ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ ನೋಡಿ, ಚಿಕನ್ ಸ್ಮೆಲ್ ಬರ್ತಿದೆಯಲ್ಲ, ಅದಕ್ಕೆ ಬೆಳಗ್ಗೆನೆ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ. ಮಾಡಾಯಿತು. ಇದಕ್ಕೆ ತೆಂಗಿನಕಾಯಿ ಬಿಟ್ಟು ಎಲ್ಲ ಥರ ಮಸಾಲೆನ ಹಾಕಿ ಮಾಡಿದ್ದೀನಿ. ಹಾಗೆ ದೋಸೆಗೆ ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಇಷ್ಟೇ ಪೀಸ್ ಇದ್ದಿದ್ದು, ಅದಕ್ಕೆ ಈ ಥರ ಮಾಡಿಬಿಡೋಣ ಅಂಥೇಳಿ ಮಾಡಿದ್ದೀನಿ ಅಷ್ಟೇ. ಸಂಜೆಗೆ ಮಾಡೋಣ ಅಂದ್ಕೊಂಡೆ, ಹೇಗಿದ್ರು ದೋಸೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಬೆಳಿಗ್ಗೆನೇ ಮಾಡೋಣ ಅಂಥೇಳಿ. ಇವಾಗ ಒಂದು ಟೈಮಿಗೆ ಖಾಲಿ ಆಗುತ್ತೆ. ಇವಳಿಗೆ ನೋಡಿ ಸ್ಮೆಲ್ ಬಂದ್ಬಿಟ್ಟಿದೆ, ಮಾಯಿ ಮಾಯಿ ಅಂತ ಆಗಲೇ ಹಾಕಿದ್ದೀನಿ. ಓಕೆ, ಚಿಕನ್ ಬೇಕಾ ನಿನಗೆ? ಚಿಕನ್ ಅದು ಚಿಕನ್ ಬಂದು ಫ್ರೈಡೇ ತಂದಿರೋದು. ಮತ್ತು ಶನಿವಾರ ಬಿರಿಯಾನಿ ಮಾಡಿದ್ದೆ. ಮತ್ತು ಇನ್ನು ಮಾಮ ತಿನ್ನೋಂಗಿರ್ಲಿಲ್ವಲ್ಲ, ಅದಕ್ಕೆ ಮಾಡಿರಲಿಲ್ಲ, ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನೇ ತೆಗೆದು ಒಂದು ಗ್ರೇವಿ ಮಾಡಿ ಇವಾಗ ದೋಸೆ ಮಾಡಿಬಿಟ್ರೆ ಆಗುತ್ತೆ. ಕೌಶಿಗೆ ಸಾಂಬಾರು ಮಾಡಿದ್ದೀನಿ ಆಲ್ರೆಡಿ. ಕಾಲೇಜಿಗೆ ತೊಗರಿಕಾಯಿ ಮತ್ತು ಏನದು ಸ್ವಲ್ಪ ಅವರೆಕಾಯಿ ಎಲ್ಲ ಇತ್ತು, ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಅದ್ರದ್ದು ಸಾಂಬಾರು ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು. ಹಾಗೆ ಇದನ್ನು ಬಾಕ್ಸಿಗೆ ಹಾಕ್ಬೇಕಲ್ಲ, ಬಿಸಿ ಇದೆ ಅಂತೇಳಿ ಹಾರಲಿ ಅಂತೇಳಿ ಅಲ್ಲಿಟ್ಟಿದ್ದೀನಿ ಅಷ್ಟೇ. ಓಕೆ, ಇವಾಗ ಅವ್ನು ಸ್ನಾನಕ್ಕೆ ಹೋಗಿದ್ದಾನೆ, ಬರೋದ್ರೊಳಗಡೆ ರೊಟ್ಟಿ ಎಲ್ಲ ಹಾಕ್ಬಿಡ್ತೀನಿ, ಸಾರಿ ದೋಸೆ ಎಲ್ಲ ಹಾಕ್ಬಿಡ್ತೀನಿ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಟೈಮ್ ಬಂದು 7:55 ಆಗಿದೆ. ಓಕೆ, ಯಾರೋ ಒಬ್ಬರು ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಗಳು ರಾಂಗ್ ಆಗಿರುತ್ತೆ. ಅದು ಯಾವುದು ಅಂದರೆ ಈ ಮೂವಿಗಳು ಮತ್ತು ಸೀರಿಯಲ್ ಆ್ಯಕ್ಟ್ರೆಸ್ಗಳೆಲ್ಲ ಇರ್ತಲ್ಲ, ಅಂಥವ್ರದ್ದು ವೀಡಿಯೋಸ್ಗಳಿರುತ್ತೆ ನೋಡಿ. ಅಂಥವ್ರದ್ದು ಏನಾಗುತ್ತೆ ಅಂದರೆ ಇವ್ರ ಗಂಡ ಇವರು, ಇವ್ರ ಹೆಂಡ್ತಿ ಇವರು, ಇವ್ರ ಆ್ಯಕ್ಟ್ರೆಸ್ದು ಹೆಂಡ್ತೀರು ಇರ್ತಾರಲ್ಲ, ಅವ್ರ ಗಂಡದಿರ ಫೋಟೋ ಹಾಕೋದು, ಮತ್ತು ಅವರು ಗಂಡಿರು ಇರೋ ಜಾಗದಲ್ಲಿ ಹೆಂಡ್ತಿರ್ ಫೋಟೋ ಹಾಕೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದಷ್ಟು ರಾಂಗ್ ಆಗಿ ಹಾಕಿರ್ತಾರೆ. ನಾನು ನೋಡಿದ್ದೀನಿ. ಅದಕ್ಕೆ ಸುಮಾರು ಜನ ಏನು ಅನ್ಕೊಬಿಟ್ಟಿದ್ದಾರೆ ಅಂದರೆ ಯೂಟ್ಯೂಬಲ್ಲಿ ಬರುವಂಥ ವೀಡಿಯೋಸ್ಗಳೆಲ್ಲ ಸುಳ್ಳು ಅಂತ ಅನ್ಕೊಬಿಟ್ಟಿದ್ದಾರೆ. ಅಂದರೆ ಈ ಥರದ್ದೆಲ್ಲ ಒಂದೊಂದು ಸುಳ್ಳು ಹಾಕಿರ್ತಾರೆ, ನಾನು ನೋಡಿದ್ದೀನಿ. ಈ ಇವರು ಯಾವುದೋ ಒಬ್ಬರು ಆ್ಯಕ್ಟ್ರೆಸ್ನ ಹಾಕ್ಬಿಟ್ಟು ಇವ್ರ ಗಂಡ ಇವರು ಅಂತ ಹಾಕಿರ್ತಾರೆ. ಅದು ನಮಗೆ ಗೊತ್ತಿರುತ್ತೆ ರಿಯಲಿ ಗಂಡ ಯಾರು ಅಂತ, ಆದರೆ ಅಲ್ಲಿ ಹಾಕಿರೋದೇ ಯಾರೋ ಬೇರೆ ಫೋಟೋಸ್ ಎಲ್ಲ ಹಾಕಿರ್ತಾರೆ. ಅದರಿಂದ ಬೇರೆ ಯೂಟ್ಯೂಬ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರದ್ದು ವೀಡಿಯೋಸ್ಗಳು ಅಥವಾ ಯೂಟ್ಯೂಬಲ್ಲಿ ಬರೋದೆಲ್ಲ ಸುಳ್ಳು ಈ ಥರ ಅನ್ಕೊಬಿಡ್ತಾರೆ. ಆ ಥರ ಎಲ್ಲ ಇರಲ್ಲ, ಒಂದೊಂದು ಇರುತ್ತೆ ಸುಳ್ಳುಗಳು ಹೇಳ್ಬೋದು.
ನಾನು ಹೇಳಿದ್ನಲ್ಲ, ಈ ಥರದ್ದೆಲ್ಲ ಒಂದೊಂದು ಸುಳ್ಳುಗಳನ್ನ ಹಾಕಿರ್ತಾರೆ, ನಾನೇ ನೋಡಿದ್ದೀನಿ. ಆದರೆ ಈ ಥರ ನಮ್ಮ ಥರ ಲಾಗ್ಗಳು, ಈ ಥರ ಡೈಲಿ ಲಾಗ್ಸ್ಗಳೆಲ್ಲ ಮಾಡ್ತಾ ಹೋಗ್ತಾರೆ ನೋಡಿ, ಅದೆಲ್ಲ ಸುಳ್ಳು ಅಂತ ನಾನು ಹೇಳಲ್ಲ. ಯಾಕೆಂದರೆ ನಾನೇ ಈಗ ನಾನೊಬ್ಬ ಲಾಗರ್ ಆಗಿರೋದ್ರಿಂದ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರಲ್ಲಿ ನಿಜನೇ ಹೇಳ್ತೀನಿ, ಏನು ನಮ್ಮ ಲೈಫ್ ಸ್ಟೈಲ್ ಏನಿದೆ, ಅದು ಹೆಂಗೆ ನಡೀತಾ ಇದೆ ಅದನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ನಾನು ಎಲ್ಲೂ ಕೂಡ ಸುಳ್ಳು ಹೇಳಿಲ್ಲ. ಆದರೆ ಒಂದಷ್ಟು ಸತ್ಯಗಳನ್ನ ಮುಚ್ಚಿಟ್ಟಿದ್ದೀನಿ, ಅದು ನಾನೇ ಹೇಳ್ತೀನಿ. ಸುಳ್ಳು ಹೇಳಿಲ್ಲ. ಇಲ್ಲೇನು ಡೈಲಿ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ತೋರಿಸ್ತಾ ಹೋಗಿರ್ತೀನಿ. ಆದರೆ ಸುಳ್ಳು ಹೇಳಿಲ್ಲ. ಆದರೆ ಒಂದಷ್ಟು ವಿಷಯಗಳನ್ನ ಮುಚ್ಚಿಟ್ಟಿದ್ದೀನಿ, ಅದು ನಿಜ, ಅದನ್ನು ನಾನು ಒಪ್ಕೋತೀನಿ. ಏಕೆಂದರೆ ಎಲ್ಲರಿಗೂ ಅವ್ರದ್ದೇ ಆದಂಥ ಪರ್ಸ್ನಲ್ ಲೈಫ್ ಅಂತ ಇರುತ್ತೆ, ಪರ್ಸ್ನಲ್ ವಿಷಯಗಳು ಅಂತ ಇರುತ್ತೆ ಒಂದಷ್ಟು ವಿಷಯಗಳು. ಅದನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಅವರ ವೈಯಕ್ತಿಕ, ಅದನ್ನು ಅವ್ರಿಗೆ ಇಷ್ಟ ಆಗಲ್ಲ. ಈಗ ತುಂಬ ಜನ ಹೇಳ್ತಾರೆ, ನೀವ್ಯಾಕೆ, ಸುಮಾರು ಕಮೆಂಟ್ಸ್ ಬಂದಿದೆ, ನಾನು ಆ ಕಮೆಂಟ್ಸ್ನೆಲ್ಲ ಡಿಲೀಟ್ ಮಾಡಿರೋದು ಉಂಟು. ಏಕೆಂದರೆ ಯಾಕೆ ಈ ಥರ ಸಂಬಂಧ, ಯಾಕೆ ಇದು ನೀವು ಹೇಳಲ್ಲ, ಯಾಕೆ ಇವ್ರನ್ನ ನೀವು ತೋರಿಸಲ್ಲ, ಸುಮಾರು ಕ್ವಶನ್. ಅಂದರೆ ಮೋಹನ್ ಮಾಮನ್ನ ನಾನು ತೋರಿಸಲ್ಲ, ಅದು ಒಂದು ರೀಸನ್ ಇದೆ, ಅದಕ್ಕೆ ನಾನು ತೋರಿಸಲ್ಲ. ಮತ್ತು ಮೋಹನ್ ಮಾಮನಿಗೂ ಅದು ಇಷ್ಟ ಆಗಲ್ಲ. ಓಕೆ, ಅದಕ್ಕೆ ನಾನು ಅದು ವೀಡಿಯೋಸ್ಗಳು, ಅವ್ರ ವೀಡಿಯೋಸ್ಗಳು ನಾನು ಅವ್ರ ವೀಡಿಯೋನೇ ಮಾಡಲ್ಲ ನಾನು. ಅವರೇನಾದರೂ ಮಾಡು ಅಂದರೆ ನಾನು ಖಂಡಿತ ಮಾಡ್ತೀನಿ. ಅವ್ರಿಗೆ ಇಷ್ಟ ಇಲ್ಲ ಅಂದಾಗ ನನಗೆ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ಅದು ಒಂದು ಪರ್ಸ್ನಲ್, ಅದು ನಮ್ಮ ಒಂದು ಪರ್ಸ್ನಲ್. ಅವ್ರಿಗೆ ಇಷ್ಟ ಇಲ್ಲ ಅಂದಾಗ ನಾನು ಆ ವೀಡಿಯೋ ಹಾಕೋದು ಸರಿ ಇರಲ್ಲ ಅಂತೇಳಿ ನಾನು ಹಾಕಲ್ಲ. ಹಾಗೆ ಸಂಬಂಧಗಳ ಬಗ್ಗೆನೂ ಸುಮಾರು ಜನ ಕಾಮೆಂಟ್ಸ್ ಮಾಡಿದ್ದಾರೆ. ಏನಂದರೆ ನಮ್ಮ ಫ್ಯಾಮಿಲಿ, ನಮ್ಮ ಪುಟ್ಟತಾಯಿ ಒಂದು ಫ್ಯಾಮಿಲಿ ಬಗ್ಗೆ ಸುಮಾರು ಒಂದು 2-3 ಕಾಮೆಂಟ್ಸ್ಗಳು ಬಂದಿದೆ, ಇಲ್ಲ ಅಂತಲ್ಲ. ನನಗೆ ಅದಕ್ಕೆ ನಿಜವಾಗ್ಲೂ ಆನ್ಸರ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈಗ ಆನ್ಸರ್ ಮಾಡಬೇಕು ಅಂದರೆ ನಾನು ಸುಳ್ಳು ಹೇಳ್ಬೇಕಾಗುತ್ತೆ ಅಲ್ಲಿ, ಆಯಿತಾ? ಅದಕ್ಕೆ ನಾನು ಆ ಕಮೆಂಟ್ಸನ್ನ ಡಿಲೀಟ್ ಮಾಡಿರೋದು ಉಂಟು. ಇವಾಗ ನೀವೇನೋ ಒಂದು ಕ್ವಶನ್ ಕೇಳಿದಾಗ ನನಗೆ ಕರೆಕ್ಟ್ ಆನ್ಸರ್ ಮಾಡಬೇಕು, ಇಲ್ಲ ಸುಮ್ಮನೆ ಏನೋ ಒಂದು ಸುಳ್ಳು ಹೇಳ್ಬಿಟ್ರೆ ಅದು ಸರಿ ಇಲ್ಲ, ಸರಿ ಇರಲ್ಲ ಅಂತ ನನಗೆ ಅನಿಸುತ್ತೆ. ಆವಾಗ ನನಗೆ ಆನ್ಸರ್ ಮಾಡೋಕ್ಕಾಗದೇ ಇರುವಾಗ ಏನು ಮಾಡ್ತೀನಿ, ಇಲ್ಲಾಂದರೆ ಒಂದು ಏನು ಮಾಡ್ತೀನಿ, ಡಿಲೀಟ್ ಮಾಡ್ತೀನಿ, ಇಲ್ಲಾಂದರೆ ಒಂದು ಆರ್ಟ್ ಕೊಟ್ಬಿಟ್ಟು ಬಿಟ್ಬಿಡ್ತೀನಿ. ಆದರೆ ಏನಾಗುತ್ತೆ, ಅದು ಕ್ವಶನ್ ಹಾಗೆ ಉಳ್ಕೊಬಿಡುತ್ತೆ ನೋಡಿ. ಅದಕ್ಕೋಸ್ಕರ ನಾನು ಜಾಸ್ತಿ ಡಿಲೀಟ್ ಮಾಡೋದು ಉಂಟು. ಯಾಕೆ ನಿಮಗೆ ಅವ್ರಿಗೆ ಏನು ಸಂಬಂಧ, ಮತ್ತು ನೀವು ಯಾಕೆ ಅವ್ರನ್ನ ಅತ್ತೆ ಅನ್ನಲ್ಲ, ಅವ್ವ ಅಂತ ಕರಿತೀರಾ, ಈ ಥರದ್ದೆಲ್ಲ ಕ್ವಶನ್ಗಳು ಬಂದಿದೆ.
ಮತ್ತು ನೀವು ನೋಡಿದ್ರೆ ಈ ಥರ ಕರಿತೀರಾ, ನಿಮ್ಮ ಮನೆಯವರು ಅತ್ತಿಗೆ ಅಂತ ಹೇಳ್ತಾರೆ ಅಂತ ನೀವೇ ವಿಡಿಯೋದಲ್ಲಿ ಹೇಳ್ತೀರಾ, ಹಂಗಂದ್ರೆ ಏನು ಸಂಬಂಧ ನಿಮಗೂ ಅವ್ರಿಗೂ ಅಂತ ಕೇಳ್ತೀರಾ. ಅದು ಹೇಳಿದ್ನಲ್ಲ, ಪರ್ಸ್ನಲ್, ಅದನ್ನೆಲ್ಲ ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋಕ್ಕಾಗಲ್ಲ. ಹೇಳ್ಬೋದು, ಆದರೆ ಅದರಿಂದ ಏನು ತಪ್ಪಾಗಲ್ಲ ನನ್ನ ಪ್ರಕಾರ, ಅದು ನಿಜಾನೇ. ಆದರೆ ಹೇಳಿದ್ರೆ ಅದು ಬೇರೆ ಥರ ಏನಾದ್ರು ತಿರುಗ್ಬಿಡುತ್ತೇನೋ ಅನ್ನೋದು ಎಲ್ಲ ಒಂದು ಕಡೆ ಭಯ ಇರುತ್ತಲ್ವ, ಆದ್ದರಿಂದ ನಾನು ಅದೆಲ್ಲ ಹೇಳಲ್ಲ ಅಷ್ಟೆ. ಆ ಥರ ಸಂದರ್ಭ ಏನಾದ್ರು ಬಂದರೆ, ಅಂದರೆ ಅದರಲ್ಲಿ ಮುಚ್ಚಿಡುವಂಥದ್ದು ಏನೂ ಇಲ್ಲ, ಆದರೆ ಅಂಥ ಸಂದರ್ಭ ಏನಾದರೂ ಬಂದರೆ ಆ ವಿಷಯದ ಬಗ್ಗೆ ನಿಜವಾಗ್ಲೂ ಶೇರ್ ಮಾಡ್ತೀನಿ. ಓಕೆ, ಈ ಥರದ್ದು ವಿಷಯಗಳನ್ನ ನಾನು ಶೇರ್ ಮಾಡಲ್ಲ, ಇದು ಪರ್ಸ್ನಲ್ಲು ನಮ್ಮದು. ಹಾಗೆ ಹಂಗೆ ಅಂದ್ಕೊಂಡು ನಾನು ನನ್ನ ವೀಡಿಯೋಸ್ಗಳೆಲ್ಲ ಸುಳ್ಳು ಅಂತೇನಲ್ಲ, ನಾನು ನನ್ನ ಲೈಫ್ ಸ್ಟೈಲ್ ಏನಿದೆ ಅದನ್ನು ತೋರಿಸ್ತಾ ಹೋಗ್ತಾ ಇರ್ತೀನಿ ಅಷ್ಟೇ. ಅದು ಒಂದಷ್ಟು ವಿಷಯಗಳನ್ನ ಈ ಥರ ಮಾಡಲೇಬೇಕಾಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ. ಅದು ಹೇಳ್ಬಾರ್ದು ಅಂತನೂ ಇಲ್ಲ, ಹೇಳಿದ್ರೆ ಏನು ತಪ್ಪು ಆಗಲ್ಲ. ಆದರೆ ಎಲ್ಲೋ ಒಂದು ಕಡೆ ಬೇಡ ಅಂತ ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅದನ್ನೆಲ್ಲ ಹೇಳಬೇಕು, ಬೇಡ ಅಲ್ಲ, ಚೆನ್ನಾಗೂ ಇರೋದಿಲ್ಲ ಅಂಥೇಳಿ ಹೇಳಲ್ಲ ಅಷ್ಟೇ. ಓಕೆ, ಈ ಥರದ್ದೆಲ್ಲ ನೋಡಿದಾಗ ಯೂಟ್ಯೂಬಲ್ಲಿ ಬರೋದೆಲ್ಲ ಸುಳ್ಳು, ಯಾರೋ ಒಬ್ಬರು ಮಾಡೋದು, ಒಬ್ಬರು ಇಬ್ಬರು ಮಾಡೋ ಸುಳ್ಳುಗಳನ್ನ ತಗೊಂಡು ಯೂಟ್ಯೂಬಲ್ಲಿ ಬರೋದೆಲ್ಲ ಸುಳ್ಳು ಅಂತ ಹೇಳಲ್ಲ. ಎಲ್ಲ ಸತ್ಯನೂ ಇರುತ್ತೆ, ಅರ್ಧ ಸುಳ್ಳು ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಬಂದ್ಬಿಡುತ್ತೆ. ನಾವು ಎಷ್ಟೇ ಒಂದೊಂದ್ಸರಿ ಮುಚ್ಚಿಡೋಕ್ಕೆ ಪ್ರಯತ್ನ ಪಟ್ರು ಅದು ಮಾತಾಡುವಾಗ ನಾವು ಆ ವಿಷಯಗಳು, ಯಾಕೆಂದರೆ ಸತ್ಯ ಅದೇ ಥರನೇ ಇರೋದು, ಮುಚ್ಚಿಡೋಕ್ಕಾಗಲ್ಲ. ಮಾತಾಡೋ ಇದರಲ್ಲಿ ಒಂದೊಂದು ಸತ್ಯಗಳು ಹೊರಗಡೆ ಬಂದ್ಬಿಡುತ್ತೆ, ಆವಾಗಲೇ ನೀವು ಅರ್ಥ ಮಾಡ್ಕೋಬೋದು. ಆದರೆ ಏನು ಅದು ಡೈರೆಕ್ಟಾಗಿ ನಾವು ಹೇಳೋಕ್ಕಾಗಲ್ಲ ಒಂದೊಂದು ಸರಿ, ಆ ಥರ ಆಗ್ಬಿಟ್ಟಿರುತ್ತೆ ಅಷ್ಟೇ. ಓಕೆ, ಇವಾಗ ಅರ್ಥ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ತುಂಬ ಜನ ಯೂಟ್ಯೂಬು ಲಾಗರ್ಸ್ಗಳಿದ್ದಾರೆ, ಎಲ್ಲರೂ ಅವ್ರವ್ರ ಲೈಫ್ ಸ್ಟೈಲ್ನ ತೋರಿಸ್ತಾ ಇರ್ತಾರೆ. ಸುಮಾರು ನಾನು ಯೂಟ್ಯೂಬ್ ವೀಡಿಯೋಗಳನ್ನ ನೋಡ್ತಾ ಇರ್ತೀನಿ, ಅದು ಲಾಗ್ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀನಿ. ಅವ್ರಿಗೂ ಒಂದಷ್ಟು ಕ್ವಶನ್ಗಳನ್ನ ಕೇಳ್ತಾ ಇರ್ತಾರೆ. ಸುಮಾರು ಜನ ಯೂಟ್ಯೂಬರ್ ಇದ್ದಾರಲ್ಲ, ಅವ್ರಿಗೊಬ್ಬಿಟ್ಟು ನಿಮ್ಮ ತಮ್ಮನ ಯಾಕೆ ತೋರಿಸಲ್ಲ, ನಿಮ್ಮ ತಮ್ಮ ಯಾಕೆ ವೀಡಿಯೋದಲ್ಲಿ ಬರೋದೇ ಇಲ್ಲ, ಆಮೇಲೆ ನಿಮ್ಮ ತಂದೆನ ಯಾಕೆ ತೋರಿಸಲ್ಲ, ನೀವು ಯಾಕೆ ಈ ಕ್ಯಾಸ್ಟು ಆ ಕ್ಯಾಸ್ಟು, ಈ ಥರದ್ದು ಬೇರೆ ಬೇರೆ ಏನೇನೋ ಸುಮಾರು ಕ್ವಶನ್ಗಳು ಬರ್ತಾ ಇರುತ್ತೆ. ನಾನು ನೋಡ್ತಾ ಇರ್ತೀನಿ ಅದ್ರ ಬಗ್ಗೆ. ಏನೋ ಅವ್ರದ್ದು ನಾನು ನೋಡುವಾಗ ನಂಗೆ ಅರ್ಥ ಆಗುತ್ತೆ, ಏನೋ ಪರ್ಸ್ನಲ್ಲು ಅಂದ್ಕೊಂಡು ನಾನು ಅರ್ಥ ಮಾಡ್ಕೊಂಡಿರ್ತೀನಿ. ಆದರೆ ಒಬ್ಬೊಬ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನಿರ್ಬೋದು, ಯಾಕೆ ಇವರು ತೋರಿಸಲ್ಲ. ಅದು ಒಬ್ಬರು ಕ್ವಶನ್ ಮಾಡಿದಾಗ ಅದನ್ನು ಆನ್ಸರ್ ಮಾಡಿಬಿಡ್ಬೋದು, ಅದೇನು ದೊಡ್ಡ ವಿಷಯ ಏನಲ್ಲ, ಆನ್ಸರ್ ಮಾಡ್ಬೋದು. ಆದರೆ ಅದರಿಂದ ಬೇರೆ ಥರ ಎಫೆಕ್ಟ್ ಆಗಿಬಿಡುತ್ತೆ. ನಿಮ್ಗೆ ಆನ್ಸರ್ ಮಾಡೋಕ್ಕೆ ಹೋದರೆ ಅದು ಬೇರೆ ಥರ ಎಫೆಕ್ಟ್ ಆಗಿಬಿಡುತ್ತೆ. ಅದಕ್ಕೆ ಸುಮಾರು ಜನ ಯೂಟ್ಯೂಬರ್ಸು ಅವ್ರದ್ದು ಒಂದೊಂದು ಪರ್ಸ್ನಲ್ ವಿಷಯಗಳನ್ನ ನೀವು ಎಷ್ಟೇ ಕ್ವಶನ್ ಮಾಡಿದ್ರೂ ಕೇಳಲ್ಲ. ಅದಕ್ಕೂ ಒಂದು ಟೈಮ್ ಅಂತ ಬರುತ್ತೆ ನೋಡಿ, ಆವಾಗ ಹೇಳ್ಬೇಕಾಗುವಂಥ ಸಂದರ್ಭನೂ ಬರುತ್ತೆ. ಅಂಥ ಟೈಮಲ್ಲಿ ಅವರೇ ಹೇಳ್ತಾರೆ. ಅಲ್ಲೇ ತನಕ ನೀವು ಕಾಯ್ಬೇಕಷ್ಟೆ ಆ ವೀಡಿಯೋಸ್ಗಳನ್ನ. ಅಂದರೆ ಅವರು ವೀಡಿಯೋಸ್ಗಳನ್ನ ನಿಮ್ಗೆ ನೀವು ಡೈಲಿ ನೋಡ್ತಾ ಹೋದರೆ ನಿಮಗೇನೆ ಅರ್ಥ ಆಗ್ತಾ ಹೋಗುತ್ತೆ, ಏನಿರ್ಬೋದು ಏನು ಏನು ಅಂತ. ಅವಾಗೆ ಒಂದೊಂದೇ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತಾ ಇರ್ತಾರೆ. ಅವಾಗ ನಾವೇ ಆ ವೀಡಿಯೋಸ್ನ ಡೈಲಿ ನೋಡ್ತಾ ಇದ್ರೆ ನಮಗೆ ಅಲ್ಲೇ ಅರ್ಥ ಆಗ್ಬಿಟ್ಟಿರುತ್ತೆ. ಆದರೆ ಏನಂದರೆ ಒಬ್ಬೊಬ್ರು ವೀಡಿಯೋಸ್ನ ನೋಡ್ತಾರೆ, ಅರ್ಧ ನೋಡ್ತಾರೆ, ಅರ್ಧ ಮಧ್ಯದಲ್ಲಿ ಮಿಸ್ ಮಾಡ್ತಾರೆ, ಸ್ಕಿಪ್ ಮಾಡಿ ಮಾಡಿ ನೋಡ್ತಾರಲ್ಲ, ಅಂಥವ್ರಿಗೆ ಅದು ಅರ್ಥ ಆಗಿರಲ್ಲ. ಅವರು ಕ್ವಶನ್ ಮಾಡ್ತಾ ಇರ್ತಾರೆ. ಈ ಥರ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಅದು ಬಿಡಿ.
ಇವಾಗ ನೀನು ಹೇಳು ಬಿಡೋದು, ಹೇಳು ಈಗ.
ನಾನು ಹೇಳ್ತೀನಿ, ನೀವು ಕೇಳಿಸ್ಕೊಂಡಿದ್ದೀನಿ.
ಈಗ ಹೇಳು, ಒಂದ್ 5 ಸರಿ ಹೇಳು, ಹೇಳು.
ಹೇಳ್ತೀನಿ, ಹೇಳಿ.
ಆಫ್ ಮಾಡು ಈಗ, ಆಫ್ ಮಾಡ್ಬಿಟ್ಟು ಹೇಳು.
ಹಾಂ, ಸಂಪಂಗಪ್ಪನ ಮರಿ ಸಂಗಂಬಕ್ಕ.
ಸರಿಯಾಗಿ ಹೇಳು,
ಸಂಪಂಗಪ್ಪನ ಮರಿ ಸಂಗಂಬಕ್ಕಪ್ಪ.
ಸರಿಯಾಗಿ ನೋಡ್ಕೋ.
ಇರಿ ಇರಿ, ಹೇಳ್ತೀನಿ ಇರಿ.
ಹ್ಮ್, ಹೇಳು.
ನಾನು ಎತ್ತೇ ಬಿಟ್ಟೆ ಇದನ್ನ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಹಾ
ಹಾಂ, ಸಂಪಂಗಪ್ಪನ ಮಗ ಮರಿ ಸಂಗಂಬಂಗಪ್ಪ.
ಹೇಳು ಈಗ, ನೀನೇ ಹೇಳು. ಪುನಃ ಕೇಳ್ಬೇಡ, ಒಂದ್ಸಲ ನನ್ನ ಕೇಳು, ನಾನು ಹೇಳ್ತೀನಿ.
ಸಂಗಂಬ ಸಂಗ. ಇರಿ, ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಗಂ ಸಂಪಂಗಪ್ಪನ ಮರಿ ಮಗ ಸಂಗಂಬ.
ತಪ್ಪು ತಪ್ಪು.
ಆಯ್ತು, ಮತ್ತೆ ಹೇಳಿ, ಮತ್ತೆ ಹೇಳ್ತೇನೆ, ಹೇಳ್ತೀನಿ ಹೇಳಿ.
ಹಾ ಹೇಳು, ನಿಧಾನಕ್ಕೆ ಹೇಳು.
ಹೇಳಿ, ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಗಂಬಂಗಪ್ಪ. ಹಂಗೆ ಬರ್ತದೆ.
ಫಸ್ಟ್ ವರ್ಡ್ ಏನ್ ಹೇಳ್ತೀಯಾ ಅದನ್ನೇ ಹೇಳ್ಬೇಕು.
ಇರಿ ಇರಿ.
ಅದು ಹಾ.
ಸಂಪಂಗಂಪಂಗಮ್ಮನ ಮರಿ ಸಂಪಂಗಪ್ಪನ ಮರಿ ಮಗ ಸಂಪನ ಮಗ
ಏ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮರಿ ಮಗ ಸಂಗಂಬಕ್ಕ. ಅದೇನ ಬರುತ್ತೆ ಏನಮ್ಮ? ಸಂಪಂಗಪ್ಪನ ಮರಿ ಮರಿ ಮಗ.
ಮಗ ತೋ
ಇರಿ ಇರಿ ಇರಿ. ಸಂಗಂಬಕ್ಕನ ಸಂಗ. ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ ಸರಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಅದೇ ವರ್ಡು ಲಾಸ್ಟಲ್ಲೂ ಬರೋದು.
ಇರಿ ಇರಿ.
ಫಸ್ಟ್ ಏನ್ ವರ್ಡ್ ಬರುತ್ತೆ ಅದೇ ಲಾಸ್ಟಲ್ಲೂ ಬರೋದು.
ಸಂಗಂಬಕ್ಕ
ಸಂಗಮ ಅಲ್ಲ, ಸಂಪಂಗಪ್ಪನ ಮಗ.
ಸಂಪಂಗ್ ಸಂಪಂಗ್ ಮಂಗ್ ಸಂ.
ನೀನ್ ಮಕ ಅಲ್ಲಿ ನೋಡಿ ನಗ್ತೀಯ ಈಗ, ನಾನೇ ನಿನ್ನೆ ಹಾ, ನೀನ ಅದನ್ನ ಕೇಳು.
ಇರಿ ಇರಿ. ನಾನು ಹಂಗೆ ಇವಾಗ ನನ್ನ ಹೇಳ್ತೀರ ಆಗ್ತಿದ್ದೀರಾ? ಆಯ್ತು. ಇರಿ ಇರಿ. ಕೇಳಿಸ್ಕೊಂಡ್ರೆ ಸ್ವಲ್ಪ ಈಸಿ ಐತೆ.
ಕೇಳಿಸ್ಕೊ ಕೇಳಿಸ್ಕೊ.
ಫಾಸ್ಟಾಗಿ ಹೇಳಕ್ಕಾಗಲ್ಲ.
ಸಂಪಂಗಪ್ಪನ ಮರಿಮಗ ಸಂಗಂಬಕ್ಕಪ್ಪ.
ಹ್ಮ್ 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 ಹ್ಮ್.
ಸಂಗಂ ಸಂಗಂ ಇರಮ್ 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 ಇರಮ್.
ಮೂರ್ ಸರಿ ಕೇಳಿದ್ರು ಅದೇ ಬಿಡು.
ಸಂಪಂಗಪ್ಪನ ಮರಿಮಗ ಸಂಪಂಗಪ್ಪ.
ನಂದು ವಿಡಿಯೋ ಮಾಡು, ನಾನು ಹೇಳ್ತೀನಿ.
ಹಾ, ಸಂಪಂಗ.
ಸರಿಯಾಗಿ ಮಾಡು.
ಹಾ, ಹೇಳಮ್ಮ.
5 ಸರಿ ಹೇಳ್ತೀನಿ, ಅದು ಫಾಸ್ಟಾಗಿ ಹೇಳಕ್ಕಾಗಲ್ಲ. ಓಕೆ.
ಹ್ಞೂ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹ್ಞೂ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹ್ಞೂ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾಂ, ನೀವೆಲ್ಲ ಕಲ್ತಿದ್ದೀರ, ಹೇಳ್ಬಿಡ್ತೀರೋ?
ಏನು ಕಲಿಯೋದಿಲ್ಲ. ಅವಾಗೆಲ್ಲ ನಾವ್ ಇದೆಲ್ಲ ಹೇಳ್ತಿದ್ವಿ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಈ ತರದೆಲ್ಲ ಹೇಳ್ತಿದ್ವಿ. ಆದ್ರೆ ಇದನ್ನು ಫಾಸ್ಟ್ ಆಗಿ ಹೇಳು ಅಂದ್ರೆ ಹೇಳಕ್ ಬರಲ್ಲ. ಯಾಕೆ ಹೇಳು?
ಹ್ಞೂ ಹ್ಞೂ.
ಅದು ನಿನಗೆ ಹೇಳ್ದಲ್ಲ ಹಂಗಾಗ್ಬಿಡುತ್ತೆ. ಅದನ್ನ ಬೇಕಾದ್ರೆ ನಿಧಾನಕ್ಕೆ. ಇನ್ನೊಂದು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಮರಿ ಮೈತಿತ್ತು, ಅದು ಬರುತ್ತೆ.
ಹಾ, ಹೇಳು.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು.
ಅದನ್ನೇ ಫಾಸ್ಟ್ ಆಗಿ ಹೇಳ್ತೀರಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೈತಿತ್ತು.
ಹಾ, ಸಂಪಂಗಪ್ಪನ ಮಗ.
ಇದು ಬರ್ತಾ ಇಲ್ಲ ನನಗೆ ಅಷ್ಟೇ.
ಇಲ್ಲಿ ಎರಡೇ ವರ್, ಇಲ್ಲಿ ಕೇಳಿಸ್ಕೆ, ಎರಡೇ ವರ್ಡು ಸಂಪಂಗಪ್ಪ.
ಹ್ಮ್.
ಅದೇ ಫಸ್ಟ್ ಬರೋ ವರ್ಡೆ ಲಾಸ್ಟ್ ಅಲ್ಲಿ ಬರುತ್ತೆ. ಮಧ್ಯದಲ್ಲಿ ಮರಿ ಮಗ ಮರಿ ಅಷ್ಟೇ. ಮರಿ ಮಗ ಮರಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅದೇ ಅದೇ ಸಂಗಂಬಕ್ಕ ಸಂಪ ನಾನೇನು ಹೇಳಿ ಆಗ್ಲೇ ಅಷ್ಟೇ.
ಸಹ. ಸಂಪಂಗಪ್ಪ ಅಂತ ಬರ್ತಿಲ್ಲ ನಿನ್ಗೆ, ಸಂಘ ಸಂಘ ಅಂತಾನೆ ಬರ್ತಿರೋದು.
ಸಂಪಂಗಪ್ಪನ ಮಗ ಮರಿ ಸಂಗ ಸಂಪಂಗ ಸಂಪಂಗ ಮರಿ ಸಂಪಂಗ ಸಂಪಂಗ ಸಂಕಂಬಕ್ಕಪ್ಪನ
ಮರಿ ಸಂಪಂಗಪ್ಪನ ಮಗ. ಥೂ, ಆಮೇಲೆ
ಸಿರಮ ಸಂಪಂಗಪ್ಪನ ಮಗ ಮರಿ ಸಂಗಂಬಕ್ಕಪ್ಪ ಸಂಗ ಸಂಪಂಗ
ಅದೇ ವರ್ಡು ಸಂಪಂಗಪ್ಪ.
ಇರಿ ಇರಿ ಸಂಪಂಗಪ್ಪಂಗ್
ನಿಮ್ಮ ಅಜ್ಜಿ ತಲೆ ಮ್ಯಾಗಿ ಗೋಬಿ ತಿಂದಂಗದ್ದ.
ನೀವು ಸರಿ ಹೇಳಿ. ಸಂಕಂಬಕ್ಕಪ್ಪನ ಮಗ
ಹೋಗಿ ಮುಖ ತೊಳೆಯೋಗ ಹೋಗಿ.
ಸಂಗ
ಸಂಘ ಅಂತ ಎಲ್ಲಿ ಬಂದಲ್ಲಿ?
ಸಂಪ ಅದೇ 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 ಅದನ್ನೇ ಹೇಳಿದ್ ನಾನು.
ಸಂಪಂಗಪ್ಪನ ಮಗ.
ಸಂಪಂಗಪ್ಪನ ಮಗ ಮರಿ ಸಂಗಂಬ ಸಂಪಂಗಪ್ಪ.
ಆಹಾ.
ಸಂಪಂಗಪ್ಪ ಮರಿ ಸಂಗಂಬ ಹೋಗಮ್ಮ.
ಹೋಗು ಹೋಗಿ ಕೈಗಾಲ್ ಮುಖ ತೊಳಿ.
ಹೋಗಿ.
ಕೌಶಿ ಇವಾಗ ಏನು ವರ್ಡ್ ಹೇಳ್ತಾ ಇದ್ದ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಅದನ್ನು ರೀಲ್ಸ್ ನೋಡಿಕೊಂಡು ನಗ್ತಿದ್ದ. ಅದಕ್ಕೆ ನಾನು ಸರಿ ನೀನು ಅಲ್ಲಿ ನೋಡ್ಕೊಂಡು ನಗ್ತಿದ್ಯಲ್ಲ, ಇವಾಗ ನನ್ನ ಹತ್ರ ಹೇಳು, ಈಗ ಅದನ್ನೇ ನೀನು ಹೇಳು ಅಂತ ಹೇಳಿ ಹೇಳಿಸ್ತಾ ಇದ್ದೆ. ಅವನಿಗೆ ಹೇಳಕ್ಕೆ ಬರ್ತಾಯಿಲ್ಲ. ನಾವು ಬೇರೆಯವ್ರ ವೀಡಿಯೋಗಳನ್ನ ನೋಡಿ ನಗು ಬರುತ್ತೆ, ಆದರೆ ನಾವೇ ಅದನ್ನು ಹೇಳ್ಬೇಕು ಅಂತಾಗ ಬರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಮೋಹನ್ ಮಾಮ ಸ್ವಲ್ಪ ಬಟ್ಟೆಗಳು ಚಳಿಗಾಕುವಂಥ ಬಟ್ಟೆಗಳನ್ನ ತೆಗಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇಲ್ಲಿ ವಾರ್ಡ್ರೋಬಲ್ಲಿ ಸ್ವಲ್ಪ ತೆಗೆದು ಕೊಡ್ತಾ ಇದ್ದೀನಿ ಅವರಿಗೆ.
ಇವೆಲ್ಲ ಇವೆಲ್ಲ ಹೀಗೆ ವಾಕಿಂಗ್ ಮಾಡುವಾಗ.
ಅಡಿಲಿ ಹಾ. ಹೌದು, ಏನ್ ಮಾಡ್ಲಿ ಎಲ್ಲ?
ಕೈ ಸಿಕ್ಕಲ್ಲ.
ಅರ್ಥ ಆಯ್ತು ನನ್ಗೆ. ಇಲ್ಲೆಲ್ಲ ಹೆಂಗ್ ಇಡ್ಲಿ ನಾನು? ಏನೋ ಒಂದು
ಬಟ್ ಈಗೆಲ್ಲ ಸಮ್ಮರ್ಗೆ ಬೇಕಿವು, ಬಿಸಾಕೋಂಗೂ ಇಲ್ಲ.
ಹಿಂದಕ್ಕೆ ಇಟ್ಕೊ ಆಯ್ತು, ಬೇಡ ಅನ್ನೋ ಹಿಂದಕ್ಕಿಡು.
ಇದು ಮಡ್ಚಿಡಿ ಇವ.
ಆಯ್ತಲ್ಲಿ ಇಡಿ.
ಬೇಡ ಅಲ್ಲ.
ಹಿಂದಕ್ಕೆ ಇಡ್ತೀನಿ ಅಂದೆ, ಸಮ್ಮರ್ಗೆ ಹಾಕವ ಹಿಂದಕ್ಕೆ ಇಡ್ತೀನಿ.
ನೋಡು, ಇದು ಮುಂದಕ್ಕೆ ಈಗ, ಇದು ಹಿಂದಕ್ಕೆ.
ಆಯ್ತು.
ನೋಡಿ, ಇದು ಅಷ್ಟೇ ಈಗ.
Charminar, Charminar, Golconda Fort.
ಅದು ಹಾಕಲೇ ಇಲ್ಲ ನೀನು.
ಮೌ ಮೌ Charminar, Golconda Fort, Ramoji Film City, Hussain Sagar Lake ಅಂತೆ, Chowmahalla Place, Salar Jung Museum, ಮ್ಯೂಸಿಯಂಗೆಲ್ಲ ಅಜ್ಜಿ ಹೋಗಲ್ಲ, Birla Mandir, KBR National Park ಹೋಗ್ಬೋದು ನೋಡಿ ಅಜ್ಜಿ, ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದು ಅಲ್ಲಾದ್ರೆ. ನೆಹರು ಜೂಲಾಜಿಕಲ್ ಪಾರ್ಕು.
ಬಿಸಾಕಿ ಬಿಸಾಕಿ ಕೆಳಕಾಕ್ಲಾ?
ಬೇಡ ಅನ್ನೋದ್ ಕೇಳು.
ಮೆಕ್ಕಾ ಮಸ್ಜಿದ್ ಅಂದ್ರೆ ಮೆಕ್ಕಾ ಮಸ್ಜಿದ್.
ಲೆಕ್ಕ ಮದಿ.
ಮೆಕ್ಕ ಮದೀನಾ. ಮೆಕ್ಕ.
ಹಾ, ಮಸ್ಜಿದ್.
ಹೇಳಿ, ಅಡ್ರೆಸ್ ಹೇಳು.
ಅದೇ ಹೈದರಾಬಾದಲ್ಲಿ ಇರೋದು.
ಇಲ್ಲಿ ಮೋಹನ್ ಮಾಮನ್ಗೆ ಒಂದಷ್ಟು ಬಟ್ಟೆಗಳು ವಾರ್ಡ್ರೋಬಲ್ಲಿ ಇಟ್ಟಿದ್ದೀನಿ. ಅಂದರೆ ಇರೋದೇ ಒಂದು ವಾರ್ಡ್ರೋಬು, ಅದರಲ್ಲಿ ಕೌಶಿದು, ನಂದು, ಮೋಹನ್ ಮಾಮಂದು ಎಲ್ಲ ಬಟ್ಟೆಗಳು ಅಲ್ಲೇ ಇರೋದು. ಮೋಹನ್ ಮಾಮನ್ಗೆ ಏನಂದರೆ ವಾರ್ಡ್ರೋಬ್ ತೆಗೆದ ತಕ್ಷಣ ಬಟ್ಟೆಗಳು ಸಿಕ್ಬಿಡ್ಬೇಕು ಅವರಿಗೆ. ಯಾವ ಬಟ್ಟೆ ಅವರು ತೊಗೋಬೇಕು ಅಂದ್ಕೊಂಡು ಬಂದಿರ್ತಾರೆ, ಆ ಬಟ್ಟೆ ಸಿಗಬೇಕು. ಸಿಕ್ಕಿಲ್ಲ ಅಂದಾಗ ಕೈಗೆ ಸಿಗೋ ಜಾಗದಲ್ಲಿ ಇಡಲ್ಲ, ಆ ಥರ ಅಂದ್ಕೊಂಡು ಹೋಗ್ತಿರ್ತಾರೆ. ಅಲ್ಲೇ ಇಟ್ಟಿರ್ತೀನಿ, ಅಂದರೆ ಹಿಂದೆ ಮುಂದೆ ಆ ಥರ ಇಟ್ಟಿರ್ತೀನಿ. ಇವರು ನೋಡಿ ತೊಗೊಳ್ಳಲ್ಲ, ಅದಕ್ಕೆ ಒಂದೊಂದು ಸರಿ ಮುಂದೆ ಇಡೋಕ್ಕಾಗಲ್ವಾ ಹಾಗೆ ಹೀಗೆ ಅಂತಾಯಿದ್ರು. ಅದಕ್ಕೆ ಅವರಿಗೆ ಕೊಟ್ಬಿಟ್ಟಿದ್ದೀನಿ, ಯಾವ ಬಟ್ಟೆ ಮುಂದೆ ಇಡಬೇಕು ಅದನ್ನು ನೀವೇ ಕೊಡಿ, ಯಾವ ಬಟ್ಟೆ ಹಿಂದೆ ಇಡಬೇಕು ಅದನ್ನು ನೀವೇ ಹೇಳ್ಬಿಡಿ. ಆವಾಗ ನಾನು ಬೇಡವಾಗಿರೋದೆಲ್ಲ ಹಿಂದೆ ಇಡ್ತೀನಿ, ಬೇಕಾಗಿರೋದನ್ನೆಲ್ಲ ಮುಂದೆ ಇಡ್ತೀನಿ. ಹಾಗೆ ಯಾವ್ದ್ಯಾವ್ದು ಯೂಸ್ ಮಾಡಲ್ಲ ಅದನ್ನು ಕೂಡ ತೆಗೆದು ಬೀಸಾಕ್ತಾಯಿದ್ರು. ಅದರಲ್ಲಿ ಒಂದಷ್ಟು ಬಟ್ಟೆಗಳು ಅಂದರೆ ಪ್ಯಾಂಟು, ಟೀ ಶರ್ಟು ಈ ಥರದ್ದೆಲ್ಲ ನಾನು ನನಗಾಗ್ಬೋದು ಅಂಥೇಳಿ ಒಂದೆರಡು ಟೀ ಶರ್ಟು, ಪ್ಯಾಂಟು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ನನಗಾದರೆ ನಾನು ಯೂಸ್ ಮಾಡೋಣ, ಯಾಕೆಂದರೆ ಅವ್ರು ಯೂಸೇ ಮಾಡಿರಲ್ಲ, ಯಾಕೆಂದರೆ ಹಿಂದೆ ಇರುತ್ತಲ್ವ, ಅದು ಕಾಣಿಸಿರಲ್ಲ ಅವರಿಗೆ. ಆವಾಗ ಏನು ಮಾಡ್ತಾರೆ, ಅದು ಹಾಗೇ ಇರುತ್ತೆ. ಮುಂದೆ ಇರೋ ಬಟ್ಟೆಗಳನ್ನ ತೊಗೊಂಡು ತೊಗೊಂಡು ಯೂಸ್ ಮಾಡ್ತಾ ಇರ್ತಾರೆ. ಅದರಿಂದ ನೋಡೋಣ, ನನಗೆ ಯೂಸ್ ಆದರೆ ನಾನು ಯೂಸ್ ಮಾಡ್ತೀನಿ ಅಂತ ಒಂದಷ್ಟು ಟೀ ಶರ್ಟ್ಗಳು, ಪ್ಯಾಂಟ್ಗಳು ಅದನ್ನೆಲ್ಲ ಎತ್ತಿಟ್ಕೊಂಡೆ. ಅದು ನನಗೇನಾದರೂ ಸರಿ ಹೋದರೆ ನಾನೇ ಯೂಸ್ ಮಾಡೋಣ ಅಂಥೇಳಿ. ಟೀ ಶರ್ಟ್ಗಳಾಗೋದು ಸ್ವಲ್ಪ ಕಷ್ಟ, ಯಾಕೆಂದರೆ ಸ್ವಲ್ಪ ಉದ್ದ ಎಲ್ಲ ಇರುತ್ತೆ. ಪ್ಯಾಂಟ್ಗಳಾಗ್ಬೋದು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಸುಮಾರು ಪ್ಯಾಂಟ್ಗಳು ಅವ್ರದ್ದು ಯೂಸ್ ಮಾಡ್ತಿರ್ತೀನಿ. ಟೀ ಶರ್ಟ್ಗಳು ಸ್ವಲ್ಪ ದೊಡ್ಡದಿರುತ್ತೆ, ಸ್ವಲ್ಪ ಉದ್ದ ಇರುತ್ತೆ, ನೋಡಬೇಕು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.